ಬಾಗಲಕೋಟೆ ಜಿಲ್ಲೆ ಕರ್ನಾಟಕ ಸರಕಾರ ಪದವಿ ಪೂರ್ವ ವಿಭಾಗ ಶಾಲಾ ಶಿಕ್ಷಣಾಇಲಾಖೆ ಹಾಗೂ ಆದರ್ಶ ಸರಕಾರಿ ಪೂರ್ವ ಕಾಲೇಜು ಹುನಗುಂದ ವತಿಯಿಂದ ದಿನಾಂಕ ಸೆಪ್ಟೆಂಬರ್ ಎಂಟು ಎರಡು ಸಾವಿರದ ಇಪ್ಪತ್ತೈದು ರಂದು ಮಧ್ಯಾಹ್ನ ಎರಡು ಗಂಟೆಗೆ ಹುನಗುಂದ ಪಟ್ಟಣದ ಆದರ್ಶ ಪ್ರೌಢಶಾಲಾ ಕಟ್ಟಡದಲ್ಲಿ ನೂತನ ಆದರ್ಶ ಸರಕಾರಿ ಪದವಿ ಪೂರ್ವ ಕಾಲೇಜಿನ ಉದ್ಘಾಟನಾ ಸಮಾರಂಭ ಹಾಗೂ ದ್ವಿತೀಯ ಪಿಯುಸಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸಾಹಿತಿ ಎಸ್ಕೆ ಕೊನೆಸಾಗರರಿಂದ ಸ್ಥಾಪಿತ ಎಸ್ಆರ್ಕೆ ದತ್ತಿ ಪುರಸ್ಕಾರ ಹಾಗೂ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಮತ್ತು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರು ಹಾಗೂ ಕ್ಷೇತ್ರದ ಶಾಸಕ ವಿಜಯಾನಂದ ಕಾಶಪ್ಪನವರರ ಅಧ್ಯಕ್ಷತೆಯಲ್ಲಿ ಹಾಗೂ ಕಾಲೇಜಿನ ಪ್ರಭಾರಿ ಪ್ರಾಚಾರ್ಯರಾದ ಶರಣಪ್ಪ ಹೂಲಗೇರಿರ ಉಪಸ್ಥಿತಿಯಲ್ಲಿ ಸರಕಾರಿ ಪದವಿ ಪೂರ್ವ ಕಾಲೇಜಿನ ತರಗತಿಯ ಪ್ರಾಂಗಣದಲ್ಲಿ ಜರುಗಿತು. ಮೊದಲಿಗೆ ಶಾಸಕ ಕಾಶಪ್ಪನವರರು ನೂತನ ಪದವಿ ಪೂರ್ವ ಆದರ್ಶ ಶಾಲೆಯ ಉದ್ಘಾಟನೆಯನ್ನು ಆದರ್ಶ ಪ್ರೌಢಶಾಲೆ ಮತ್ತು ಕಾಲೇಜಿನ ವಿದ್ಯಾರ್ಥಿಗಳ ಅದ್ಧೂರಿ ಸ್ವಾಗತದೊಂದಿಗೆ ಉದ್ಘಾಟಿಸಿದರು. ನಂತರ ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಜರುಗಿದ ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರಭಾರಿ ಪ್ರಾಚಾರ್ಯರಾದ ಶರಣಪ್ಪ ಹೂಲಗೇರಿ ಸ್ವಾಗತ ಮತ್ತು ಪ್ರಾಸ್ತಾವಿಕ ಪರ ಹಾಗೂ ಸಾಹಿತಿಗಳಾದ ಎಸ್ಕೆ ಕೊನೆಸಾಗರರು ಎಸ್ಆರ್ಕೆ ದತ್ತಿ ಪುರಸ್ಕಾರ ಪರ ಮಾತುಗಳನ್ನಾಡಿ, ಎಸ್ಆರ್ಕೆ ಒಂದು ಲಕ್ಷ ರೂಪಾಯಿಗಳ ದತ್ತಿ ಪುರಸ್ಕಾರ ಸ್ಥಾಪಿಸಲು ಸಾಹಿತಿ ಎಸ್ಕೆ ಕೊನೆಸಾಗರರು ತಮ್ಮ ಮಗನಿಗೆ ಐಎಎಸ್ ತರಬೇತಿಗೆ ಅವಶ್ಯವಿದ್ದಾಗ ಒಂದು ಲಕ್ಷ ರೂಪಾಯಿಗಳು ಶಾಸಕ ಕಾಶಪ್ಪನವರರು ಸಹಾಯ ಹಸ್ತ ನೀಡಿದ್ದರಿಂದ ಹಲವಾರು ಪರೀಕ್ಷೆಗಳು ಮಗನು ಎದುರಿಸಿ ಪಿಎಸ್ಐ ಪರೀಕ್ಷೆಯಲ್ಲಿ ಕರ್ನಾಟಕಕ್ಕೆ ಪ್ರಥಮ ರ್ಯಾಂಕ ಬಂದು ಸದ್ಯ ಹಾಸನ ಜಿಲ್ಲೆಯಲ್ಲಿ ಪ್ರಭಾರಿ ಡಿವೈಎಸ್ಪಿಯಾಗಿ ವೃತ್ತಿ ನಿಭಾಯಿಸುತ್ತಿರುವುದನ್ನು ಪ್ರಸ್ತಾಪಿಸಿದರು. ನಂತರ ಶಾಸಕ ಕಾಶಪ್ಪನವರರ ಕುಟುಂಬವು ಬೇಡಿ ಬರುವ ಹಾಗೂ ಬಡ ಪ್ರತಿಭಾವಂತ ಮತ್ತು ಅಸಹಾಯಕ ವಿದ್ಯಾರ್ಥಿಗಳಿಗೆ ಪ್ರೀತಿ ವಾತ್ಸಲ್ಯದಿಂದ ಪೊರೆಯುತ್ತಿರುವುದನ್ನು ಪ್ರತಿಪಾದಿಸುತ್ತಾ ಲಿಂಗೈಕ್ಯ ಸಚಿವರಾದ ಎಸ್ಆರ್ ಕಾಶಪ್ಪನವರರ ಒಡನಾಟವನ್ನು ಸ್ಮರಿಸಿದರು. ನಂತರ ಶಾಸಕರಿಗೆ ಎಸ್ಆರ್ ಕಾಶಪ್ಪನವರರ ಹೆಸರಲ್ಲಿ ಬಯಲು ರಂಗಮಂದಿರವನ್ನು ಅವರ ಜನ್ಮದಿನಾಂಕದಂದು ಉದ್ಘಾಟನೆಯಾಗಬೇಕೆಂದು ಮನವಿ ಮಾಡಿದರು. ನಂತರ ಶಾಸಕ ಕಾಶಪ್ಪನವರರು ಉದ್ಘಾಟನೆ ಮತ್ತು ಅಧ್ಯಕ್ಷೀಯ ಪರ ಮಾತನಾಡಿ, ವಿದ್ಯಾರ್ಥಿಗಳೇಳ್ಗೆಗಾಗಿ ಎಸ್ಆರ್ಕೆ ದತ್ತಿ ಪುರಸ್ಕಾರ ನೀಡುತ್ತಿರುವುದಕ್ಕೆ ಹೆಮ್ಮೆಯ ವಿಷಯವಾಗಿದೆ ಎಂದು ಪ್ರತಿಪಾದಿಸಿದರು. ನಂತರ ತಮ್ಮ ಹಿಂದಿನ ಎರಡು ಸಾವಿರದ ಹದಿಮೂರರಿಂದ ಹದಿನಾಲ್ಕನೇ ಸಾಲಿನ ಅಧಿಕಾರಾವಧಿಯಲ್ಲಿ ಆದರ್ಶ ಶಾಲೆಯುದ್ಘಾಟನೆ, ಮೂರುವರೆ ಕೋಟಿ ವೆಚ್ಚದಲ್ಲಿ ಐಟಿಐ ಕಾಲೇಜು ಸ್ಥಾಪನೆ ಹಾಗೂ ತಮ್ಮ ತಂದೆ ಲಿಂಗೈಕ್ಯ ಸಚಿವರಾದ ಎಸ್ಆರ್ ಕಾಶಪ್ಪನವರರು ಕ್ಷೇತ್ರದ ಪ್ರತಿ ಹಳ್ಳಿಗೆ ಶಾಲೆಗಳನ್ನು ಸ್ಥಾಪಿಸಿದ್ದನ್ನು ಸ್ಮರಿಸಿದರು.
ನಂತರ ಸದ್ಯ ತಮ್ಮಾಧಿಕಾರಾವಧಿಯಲ್ಲಿಯೇ ಆದರ್ಶ ಪದವಿ ಪೂರ್ವ ಕಾಲೇಜು ಉದ್ಘಾಟನೆಗೊಳ್ಳುತ್ತಿರುವುದಕ್ಕೆ ಹಾಗೂ ಸದ್ಯ ಪದವಿ ಪೂರ್ವ ಕಾಲೇಜಿನಲ್ಲಿ ಐನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಹಾಗೂ ಪದವಿ ಕಾಲೇಜಿಗೆ ನ್ಯಾಕ್ ಸಮಿತಿಯಿಂದ ಬಿಪ್ಲಸ್ ಶ್ರೇಣಿ ತಂದಿದ್ದರ ಫಲದಿಂದ ಐದು ಜಿಲ್ಲೆಗಳಿಂದ ಬಂದ ಸುಮಾರು ಹದಿನೈದು ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿರುವುದಕ್ಕೆ ಸಂತಸ ವ್ಯಕ್ತಪಡಿಸಿದರು. ನಂತರ ಶೈಕ್ಷಣಿಕ ಕ್ಷೇತ್ರಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರಕಾರದ ಪ್ರಮುಖಾದ್ಯತೆ ಮತ್ತು ಸಿದ್ಧಾಂತವನ್ನು ಪ್ರತಿಪಾದಿಸುತ್ತಾ ಪ್ರಾಥಮಿಕ ಶಾಲೆಗಳಿಂದ ಪದವಿವರೆಗೆ ಮೂಲಸೌಕರ್ಯ ಕಲ್ಪಿಸಿದ್ದು ಹಾಗೂ ಕಳೆದ ವರ್ಷ ಏಳೂವರೆ ಕೋಟಿ ವೆಚ್ಚದಲ್ಲಿ ನೂರು ಸ್ಮಾರ್ಟ್ ಕ್ಲಾಸ್ ಅಳವಡಿಕೆ ಹಾಗೂ ಪ್ರಸಕ್ತ ವರ್ಷದಲ್ಲಿ ಹುನಗುಂದ ಮತ್ತು ಇಲಕಲ್ಲ ನಗರಗಳಿಗೆ ತಲಾ ಒಂದೊಂದು ಪಾಲಿಟೆಕ್ನಿಕ್ ಕಾಲೇಜು ಮಂಜೂರಾತಿಗಾಗಿ ಪ್ರಸ್ತಾವ ಸಲ್ಲಿಸಿದನ್ನು ಪ್ರಸ್ತಾಪಿಸುತ್ತಾ ಬರುವ ದಿನಗಳಲ್ಲಿ ಪದವಿವರೆಗೂ ಸ್ಮಾರ್ಟ್ ಕ್ಲಾಸ್ ಅಳವಡಿಸುವುದಾಗಿ ಭರವಸೆ ನೀಡಿದರು. ನಂತರ ವಿದ್ಯಾರ್ಥಿಗಳು ಈ ಎಲ್ಲ ಸೌಲಭ್ಯ ಪಡೆದು ಒಳ್ಳೆಯ ವಿದ್ಯಾಭ್ಯಾಸದಿಂದ ವಿದ್ಯಾವಂತರಾಗಿ ಸಂವಿಧಾನದ ಭಾವೈಕ್ಯತಾ ತತ್ವದಡಿಯಲ್ಲಿ ದೇಶವನ್ನು ಕಟ್ಟಿ ಸದೃಢಗೊಳಿಸುವ ಹೆಮ್ಮೆಯ ಸತ್ಪ್ರಜೆಗಳಾಗಿರೆಂದು ಕಿವಿಮಾತು ಹೇಳಿದರು. ಈ ಒಂದು ಕಾರ್ಯಕ್ರಮದಲ್ಲಿ ಉಪನ್ಯಾಸಕರಾದ doctor N Y Nadaf, Shrimati C M Purandare, I H Nayaka, H C ಅಗಸಿಮುಂದಿನ, V K ಶಶಿಮಠರು ವೇದಿಕೆ ಹಂಚಿಕೊಂಡಿದ್ದರು. ಹಾಗೂ ಅತಿಥಿಗಳಾಗಿ ಪುರಸಭೆ ಅಧ್ಯಕ್ಷೆ ಶ್ರೀಮತಿ ಭಾಗ್ಯಶ್ರೀ ರೇವಡಿ, ಉಪಾಧ್ಯಕ್ಷೆ ರಾಜವ್ವ ಬದಾಮಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀಮತಿ ಜಾಸ್ಮಿನ್ ಕಿಲ್ಲೆದಾರ, ಮುಖಂಡರಾದ ವಿಜಯ ಮಹಾಂತೇಶ ಗದ್ದನಕೇರಿ, ಸಿಡಿಸಿ ಸದಸ್ಯರಾದ ಮುತ್ತಣ್ಣ ಗಂಜಿಹಾಳ, ಕಾಳಹಸ್ತಿಮಠ, ಯಂಕಣ್ಣ ನಡುವಿನ ಮನೆ ಸೇರಿದಂತೆ ಇತರೆ ಸದಸ್ಯರು ಹಾಗೂ ಅತಿಥಿ ಗಣ್ಯಮಾನ್ಯರು ವೇದಿಕೆ ಅಲಂಕರಿಸಿದ್ದರು. ಹಾಗೂ ಇತರೆ ಬೋಧಕ, ಬೋಧಕೇತರ ಸಿಬ್ಬಂದಿಗಳು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. Lokanayaka Kannada news bureau report, Hungund.
ವರದೆ ದೇವಿ ಪುರಿ ಶಾರದೆ ವರದೆ ವಿದ್ಯಾದೇವತೆ ವಿದ್ಯಾಪ್ರದಾತೆ ವಿದ್ಯಾದೇವತೆ ವಿದ್ಯಾಪ್ರದಾತೆ ವಿದ್ಯಾಮಾತೆ ಮೋದಿತೆ ವಿದ್ಯಾಮಾತೆ ಮೋದಿತೆ ದೇವಿ ಪುರಿ ಶಾರದೆ ವರದೆ ದೇವಿ ಪುರಿ ಶಾರದೆ ವರದೆ ಬ್ರಹ್ಮನ ರಾಣಿ ಲೋಕದ ವಾಣಿ ಬ್ರಹ್ಮನ ರಾಣಿ ಲೋಕದ ವಾಣಿ ವೀಣಾಪಾಣಿ ಬ್ರಹ್ಮಾಣಿ ದೇವಿ ಸರಸ್ವತಿ ವಿದ್ಯೆಯ ಸುಮತಿ.
ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾಗಿರ್ತಕ್ಕಂತಹ ಹಾಗೂ ಜೊತೆಗೆ ನಮ್ಮ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಡಾಕ್ಟರ್ ವಿಜಯಾನಂದ ಕಾಶಪ್ಪನವರ ಸಾಹೇಬರನ್ನ ಕಾಲೇಜಿನ ಪರವಾಗಿ, ವೇದಿಕೆ ಪರವಾಗಿ, ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನ ಮಾಡ್ತಾ ಇದ್ದೀನಿ. ವರ್ಷಗಳ ಕಾಲ ನಾವು ಈ ದತ್ತಿ ಪುರಸ್ಕಾರವನ್ನ ಮುಂದೂಡ್ಕೊಂಡು ಬಂದಿದ್ವಿ. ಆ ನಿವೃತ್ತ ಶಿಕ್ಷಕರು ಹಾಗೂ ದುತ್ತರಗಿ ಟ್ರಸ್ಟಿನ ಅಧ್ಯಕ್ಷರಾಗಿರ್ತಕ್ಕಂತಹ ಎಸ್ ಕೆ ಪನಿಸಾಕ್ ಸರ್ ಒಂದು ಲಕ್ಷ ರೂಪಾಯಿಯನ್ನ ನಮ್ಮ ಕಾಲೇಜಿಗೆ ದತ್ತಿ ಇಟ್ಟು ಆ ಲಿಂಗೈಕ್ಯ ಎಸ್ ಆರ್ ಕಾಶಪ್ಪನವರ ಹೆಸರಿನಲ್ಲಿ ಆ ಒಂದು ನಗದು ಹಣವನ್ನ ಇವತ್ತು ನೀಡ್ತಿದ್ದಾರೆ. ಅದೊಂದು ವಿಶೇಷ ಅಂತಕ್ಕಂಥದ್ದನ್ನ ತಮ್ಮೆಲ್ಲರಿಗೂ ಕೂಡ ಸ್ಪಷ್ಟಪಡಿಸ್ತಾರೆ. ಆ ಒಂದು ಸರ್ಕಾರಿ ಕಾಲೇಜಿನಲ್ಲಿ ಏನೆಲ್ಲ ಸೌಲಭ್ಯ ಇರಬೇಕಾಗಿದೋ ಎಲ್ಲ ಸೌಲಭ್ಯಗಳಿದಾವೆ. ವಿಜ್ಞಾನ ವಿಭಾಗ ಇದೆ, ವಾಣಿಜ್ಯ ವಿಭಾಗ ಇದೆ ಹಾಗೂ ಕಲಾ ವಿಭಾಗ ಇದೆ. ಕಟ್ಟಡಗಳು ಕೂಡ ಬೇಕಾಗುವಷ್ಟು ಇದಾವೆ. ಆದ್ರೆ ಒಂದು ನಮ್ಮ ಸಾಹೇಬರಲ್ಲಿ ಪ್ರೀತಿಪೂರ್ವಕವಾಗಿ ನಂದೊಂದು ಮನವಿ, ಒಂದು ಆ ನಮಗೆ ಸಭಾಭವನದ ಅವಶ್ಯಕತೆ ಇದೆ. ದಯವಿಟ್ಟು ಸರ್ ಅದನ್ನ ಹೇಳಿದ್ದಾರೆ, ನೀವು ಅದು ಒಂದನ್ನ ಎಸ್ ಆರ್ ಕೆ ಅವರ ಹೆಸರಿನಲ್ಲಿ ಒಂದು ಮಂಟಪವನ್ನ ಮಾಡಿದ್ರೆ ಇಷ್ಟು ವಿದ್ಯಾರ್ಥಿಗಳು, ಸುಮಾರು ಐದುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಒಂದು ಕಡೆ ಕುತ್ಕೊಂಡು ನಾವು ಕಾರ್ಯಕ್ರಮ ಮಾಡೋದು ದೊಡ್ಡ ಸಾಹಸ ಆಗಿದೆ. ದಯವಿಟ್ಟು ಈ ಕಾರ್ಯಕ್ರಮದ ಪರವಾಗಿ ತಮಗೆ ಅದರಲ್ಲಿ ಮನವಿಯನ್ನ ಮಾಡ್ಕೊಂತ ಆ ಎಲ್ರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಕೋರಿ ನಾನು ಸ್ವಾಗತವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ನೂತನ ಆದರ್ಶ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಉದ್ಘಾಟನೆ ಜೊತೆಗೆ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ ಹಾಗೂ ವಿಶೇಷ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ, ಐದು ಕಾರ್ಯಕ್ರಮಗಳ ಈ ಸಮ್ಮಿಲನದ ಈ ಶುಭ ಸಮಾರಂಭದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆರನೇ ಸಾಲಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಪುಷ್ಪವನ್ನ ನೀಡುವ ಮೂಲಕ ಸಾಂಕೇತಿಕವಾಗಿ ಸ್ವಾಗತವನ್ನ ಕೋರತಕ್ಕಂತಹ ಸುಂದರವಾದಂತಹ ಈ ಕಾರ್ಯಕ್ರಮ. ಮೊದಲನೇದಾಗಿ ವಿದ್ಯಾರ್ಥಿನಿ ಗದ್ದೆಮ್ಮ ಬಿರಾದ, ಫಸ್ಟ್ ಪಿಯುಸಿ ಆರ್ಟ್ಸ್. ಸನ್ಮಾನ್ಯ ಕಾಶಪ್ಪನವರು, ಜನಪ್ರಿಯ ಶಾಸಕರು, ಹುನಗುಂದ ಮತಕ್ಷೇತ್ರ, ಅಧ್ಯಕ್ಷರು, ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು ಹಾಗೂ ನಮ್ಮ ಕಾಲೇಜಿನ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರ ಮೂಲಕ ಸ್ವಾಗತವನ್ನ ಕೋರಬೇಕು ಅಂತ ನಾನು ಕೇಳ್ಕೊತಾ ಇದ್ದೇನೆ. ಇವನು ಪುಷ್ಪವನ್ನ ಸ್ವಾಗತವನ್ನ ಕೋರತಕ್ಕಂಥ ಭಾಗ್ಯಶ್ರೀ ಲೇಡಿ ಅವರಿಗೆ ಸ್ವಾಗತವನ್ನ ಕೋರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಗೌರವ ಸತ್ಕಾರ ಗೌರವ ಸತ್ಕಾರ. ಈಗ ಗೌರವ ಸತ್ಕಾರ ಈ ಕಾರ್ಯಕ್ರಮವನ್ನು.
ಅವರ ಹೆಸರಿನಲ್ಲಿ ಶ್ರೀ ಎಸ್ ಕೆ ಕೊಣಸಾಗರ್ ಗುರುಗಳು ಇಟ್ಟಿರುವಂತಹ ದುಡ್ಡಿನ ದತ್ತಿ ಪುರಸ್ಕಾರವನ್ನು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಹುನಗುಂದ ನಗರ ನೂತನ ಆದರ್ಶ ಪದವಿ ಪೂರ್ವ ಕಾಲೇಜನ್ನ ವಹಿಸಿರುವಂತಹ ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರು, ಅತ್ಯಂತ ಕ್ರಿಯಾಶೀಲ ಶಾಸಕರು, ಅಧ್ಯಕ್ಷರು, ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಸ ನಿಗಮದ ಅಧ್ಯಕ್ಷರಾಗಿ ಕಾಶಪ್ಪನವರವರಿಗೆ ನಮ್ಮ ಕಾಲೇಜ್ ಅಭಿವೃದ್ಧಿ ಸಮಿತಿಯ ವತಿಯಿಂದ ಹಾಗೂ ನಮ್ಮ ಪ್ರಾಚಾರ್ಯ ಸಿಬ್ಬಂದಿ ವತಿಯಿಂದ ಒಂದು ಸಣ್ಣದಾಗಿರುವಂತಹ ಸತ್ಕಾರ. ಸನ್ಮಾನ್ಯರಿಗೆ ಎಲ್ಲರೂ ನಮ್ಮ ಕಾಲೇಜ್ ಅಭಿವೃದ್ಧಿ ಸಮಿತಿಯ ಸದಸ್ಯರು ಮಾಡದೇ ಇರುವಂತಹ ಶೈಕ್ಷಣಿಕ ಮಹಾನ್ ಗುರುಗಳು ಇವರು. ಇಡೀ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಹುನಗುಂದ ತಾಲೂಕಿನಲ್ಲಿ ನೂರು ಸ್ಮಾರ್ಟ್ ಕ್ಲಾಸ್ಗಳನ್ನು ನೀಡುವುದಕ್ಕೆ ಗ್ರಾಮೀಣ ಪ್ರತಿಭೆಗಳನ್ನ ಹೆಚ್ಚಿಸುವ ನಿಟ್ಟಿನಲ್ಲಿ ಅತ್ಯಂತ ಆತ್ಮೀಯ ಪ್ರೀತಿಯ ಸತ್ಕಾರ ನಮ್ಮ ಅಶ್ ಕುಚನೂರ್ ಅವರು ಹಾಗೂ ನಮ್ಮ ಮೇಡಮ್ ಅವರು ಅವರ ಕೊಡ್ತೇನೆ. ನೀಡಿರುವಂತಹ ಇರುವಂತಹ ಮಹಾನ್ ಸಂಪಾದಕರಾಗಿಯೂ ಸಹಿತ ಕಾರ್ಯನಿರ್ವಹಿಸುತ್ತಾರೆ. ಪ್ರಕಟಣೆಯಲ್ಲಿ ಕಾರ್ಯನಿರ್ವಹಿಸಿರುವಂತಹ ಸನ್ಮಾನ್ಯ ಶ್ರೀ ಎಸ್ ಕೆ ಕೊನಸಾಗರ್ ಅವರುಗಳಿಗೆ ವಿಜಯ ಮಹಾಂತೇಶ್ ಗದ್ದನಕೇರಿ ಅವರನ್ನ ಸಹಿತ ಪುಸ್ತಕ ಎಲ್ಲ ತಿಳಿದರು. ಹಾಗೆ ಆದರ್ಶ ಕಾಲೇಜಿನ ಪ್ರಾರಂಭದಲ್ಲಿ ಮಾನ್ಯ ಸಾಹೇಬರಿಗೆ ಬೆನ್ನತ್ತಿ ಬಹಳಷ್ಟು ಶ್ರಮರಿಗೆ ವತಿಯಿಂದ ಅತ್ಯಂತ ಅತ್ಯಂತ ಇರುವಂತಹ ನಮ್ಮ ಕಾಲೇಜ್.
ಮಾಜಿ ಸಚಿವರು ಇವರ ಪ್ರತಿ ವರ್ಷ ದ್ವಿತೀಯ ಪಿಯುಸಿ ವಾರ್ಷಿಕ ಪರೀಕ್ಷೆಯಲ್ಲಿ ನಮ್ಮ ಸಂಸ್ಥೆಗೆ ಪ್ರಥಮ ಹಂತದಲ್ಲಿ ಪ್ರಥಮ ಬಂದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ರೂಪಾಯಿ ಠೇವಣಿಯ ಮೊತ್ತದ ಬಡ್ಡಿ ಹಣವನ್ನು ಮೂರು ವಿಭಾಗಗಳಲ್ಲಿ ಸಮನಾಗಿ ಪ್ರಥಮ ಸಲ ಪ್ರಥಮ ಬಂದ ನಗದು ಅದರ ಪ್ರಯುಕ್ತ ಶಾಸಕರಿಂದ ಪಡೆಯಬೇಕಾಗಿ ವಿನಂತಿ ಮಾಡ್ತಾರೆ. ಮೊದಲನೇದಾಗಿ ದ್ವಿತೀಯ ಪಿಯುಸಿ ಕಲಾ ವಿಭಾಗದ ವಿದ್ಯಾರ್ಥಿನಿ ಕುಮಾರಿ ಭೀಮವ್ವ ಮಾದರ್ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಕಲಾ ವಿಭಾಗದಲ್ಲಿ ತೊಂಬತ್ತೈದು ಪರ್ಸೆಂಟ್ ಪ್ರತಿಶತ ತಗೊಂಡು ಕಾಲೇಜಿಗೆ ಪ್ರಥಮವಾಗಿ ಬಂದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ನಾಲ್ಕನೇ ಸಾಲಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ತೊಂಬತ್ತೆರಡು ಪ್ರತಿಶತ ಅಂಕಗಳನ್ನು ಪಡೆದು ಕುಮಾರಿ ಕೌಸಲಬಾನ್ ದೋಟಿಯಾಳ್.
ಎರಡು ಸಾವಿರ ಹಣವನ್ನ ನಗದು ಪುರಸ್ಕಾರವಾಗಿ ಪಡೆದಿದ್ದಾರೆ. ವಿಜ್ಞಾನ ವಿಭಾಗ ಶೇಕಡ ಎಂಬತ್ತಾರು ಪ್ರತಿಶತದೊಂದಿಗೆ ವಿಜ್ಞಾನ ವಿಭಾಗದ ವಿದ್ಯಾರ್ಥಿ ನಗದು ಪು- ಪುರಸ್ಕಾರವನ್ನ ಪಡೆದಿರ್ತಾರೆ. ಕುಮಾರಿ ರೇಖಾ ತೋಟಗೇರಿ, ದ್ವಿತೀಯ ಪಿಯುಸಿ ಶೇಕಡ ಎಂಬತ್ತೆಂಟು ಪರ್ಸೆಂಟ್ ಪಡೆದು ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನಲ್ಲಿ ಆ, ಪ್ರಥಮವಾಗಿ ಬಂದಿದ್ದಾರೆ. ಕುಮಾರ್ ದ್ಯಾಮಣ್ಣ ಗೌಂಡಿ, ವಾಣಿಜ್ಯ ವಿಭಾಗದ ವಿದ್ಯಾರ್ಥಿ. ಕೊನೆಯದಾಗಿ ಮಾಲಿಂಗರಾಯ್ ಸಂಗಮಾರ್ ಅವರ ಆ ವಿದ್ಯಾರ್ಥಿಯ ಪರವಾಗಿ ಅವರ ಸಹೋದರಿ ಬಹುಮಾನವನ್ನ, ನಗದು ಪುರಸ್ಕಾರವನ್ನು ಪಡಿಬೇಕಂತೇಳಿ ವಿನಂತಿ ಮಾಡ್ತಾರೆ. ಹಾಗೂ ನಗದು ಪುರಸ್ಕಾರ ವಿದ್ಯಾರ್ಥಿಗಳಿಗೆ ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಶುಭವನ್ನ ಕೋರಿ ನಗದು ಪುರಸ್ಕಾರವನ್ನ ಸಾಗರ್ ಸರ್ ಇವರು ನೀಡಿದ್ದಾರೆ ಅವರಿಗೆ.
ಅಥವಾ ಎಂಬತ್ತೈದರಿಂದ ಕಾಶಪ್ಪನವ್ರ ಕುಟುಂಬದ ಋಣದಲ್ಲಿರುವೆ. ಅದರ ಒಂದು ಸಣ್ಣ ಹನಿ ಇದು, ಸಣ್ಣ ಹನಿ ಇದು. ಒಂದು ಮಾತು ಹೇಳಿ ಮುಗಿಸ್ತೇನೆ. ನನ್ನ ಮಗ ಬಿ ಮುಗಿದಾಗ I A S ಹೋಗ್ಬೇಕು ಅಂತ ಅಂದಾಗ ಒಂದು ಲಕ್ಷ ರೂಪಾಯಿ ಫೀ ದೆಹಲಿಯಲ್ಲಿ ಅದರ ತರಬೇತಿಗೆ ಕಟ್ಟಬೇಕಾಗ್ತದೆ. ಅವಾಗ ನಾನು ಸಾಹೇಬ್ರ ಹತ್ರ, ಅದೇ ಎಂ ಎಲ್ ಎ ಆಗಿದ್ರೆ ಸಾಹೇಬರು, ಸರ್ ಒಂದು ಲಕ್ಷ ರೂಪಾಯಿ ಕಟ್ಟಬೇಕಾಗೈತ್ರಿ ಅಂತ. ಅವ್ರ ತಮ್ಮನನ್ನ ಕರೆದು, ಏ ದೇವು ಸರ್ ಕೈಯಾಗ ಒಂದ್ ಲಕ್ಷ ರೂಪಾಯಿ ಕೊಡು ಅಂತ ಕೊಟ್ರು. I A S ತದನಂತರದಲ್ಲಿ ಕನಿಷ್ಠ ಐದಾರು ಪರೀಕ್ಷೆಗಳನ್ನು ಬರೆದ, ಎಲ್ಲಾ ಪರೀಕ್ಷೆಗಳಲ್ಲಿ ಉತ್ತೀರ್ಣನಾದ. ಪಿ ಎಸ್ ಐ ಪರೀಕ್ಷೆ ಬರೆದಾಗ ಕರ್ನಾಟಕ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದ. ಈಗ ಪ್ರಭಾರ ಡಿ ಎಸ್ ಪಿ ಆಗಿ ಹಾಸನದಲ್ಲಿ ಕೆಲಸ ಮಾಡ್ತಾ ಇದ್ದಾನೆ. ಒಂದು ಗಳಿಗೆಗೆ ನನ್ನ ಹನಿ ಎಷ್ಟು? ಹಲವಾರು ಇಂಥ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತರಿಗೆ ಸಾಹೇಬರು, ನೀವು ಇವ್ರು ನೋಡಿರಿ, ಇವ್ರ ತಂದೆಯನ್ನ ನೋಡಿಲ್ಲ, ಇವ್ರ ತಂದೆಯನ್ನ ನೋಡಿಲ್ಲ. ಎಷ್ಟು ಸರಳರಂದ್ರೆ, ಎಷ್ಟು ಸರಳರಂದ್ರೆ, ನಾನೊಂದು ಸಾರಿ ಶಿಕ್ಷಕನಾಗಿ ಆರ್ನೂರು ರೂಪಾಯಿಯ ತಗಡಿನ ಮನೆಯಲ್ಲಿದ್ದೆ. ನನಗೊಂದು ಸಣ್ಣ ಆಕ್ಸಿಡೆಂಟ್ ಆಗಿತ್ತು. ಇಡೀ ಆರೋಗ್ಯ ಇಲಾಖೆಯನ್ನ ನಮ್ಮ ಮನೆಗೆ ತಂದಿದ್ದರು ಸಾಹೇಬರು. ಸಾಹೇಬ್ರ ನನಗೇನೂ ಆಗಿಲ್ರಿ ಅಂದೆ. ಅದು ಮುಖ್ಯ ಅಲ್ಲ ಅಲ್ರಿ, ನೀವು ಆರಾಮದಿರಿಲ್ಲ ಮುಖ್ಯ ಅಂತ. ಅವಾಗ ಅವ್ರು ಕ್ಯಾಬಿನೆಟ್ ಮಿನಿಸ್ಟರ್ ಇದ್ರು. ಇಡೀ ಓಣಿ ಎಲ್ಲ ದಂಗ ಆಗ್ಬಿಡ್ತು.
ಯಾರು ಅಭಿಮಾನದಿಂದ ಅವರ ಕಕ್ಕುಲಾತಿಗೆ, ಅವರ ಪ್ರೀತಿಗೆ ಒಳಗಾಗ್ತಾರೋ ಹೊರೆಯುವ ಶಕ್ತಿ ಆ ಮನೆತನಕ್ಕಿದೆ, ಈ ಸಾಹೇಬರಿಗೂ ಇದೆ. ಅಮ್ಮ ಅವರು, ನಾನು ರೇವಡಿ ಅವಾಗ ಅಷ್ಟು ಒಡನಾಟ ಇದ್ದಿಲ್ಲ ನಮ್ಮ ಸಾಹೇಬ್ರದು. ಆ ಏನ್ರಿ ಅಂದ್ರು. ಸರ್ ನಾ ರೇವಡ್ಯಾಳ್ದಾಗ ಅದೀನ್ರಿ ಅಂದೆ. ಅಮ್ಮವ್ರು ಒಂದೇ ಹೇಳಿದ್ರು, ಏ ವಿಜು, ಆ ಡಿ ಡಿ ಪಿ ಬಿ ಒ ಕರಿ ಅವ್ರು. ಕರೆದವ್ರೆ ಹೇಳ್ಬಿಟ್ರು, ಸರ್ ಹುಣ್ಗುಂದ್ ಬರ್ಬೇಕಂದ್ರು. ಅಂದೇ ಮಧ್ಯಾಹ್ನ ನಾನು ಹುಣ್ಗುಂದ್ ಬಂದೆ, ವಿದ್ಯಾನಗರ ಶಾಲೆಯಲ್ಲಿದ್ದೆ, ಸರ್ಕಾರಿ ಪ್ರೌಢಶಾಲೆಯನ್ನ ಶುರು ಮಾಡಿದೆ. ಅದೆಲ್ಲದರ ಋಣ ಈ ಜನ್ಮ ಈ ಜನ್ಮ ತೀರುವವರೆಗೆ ನಮ್ಮ ಮನೆತನ ನಿಮಗೆ ಋಣಿಯಾಗ್ತಿರ್ತದೆ. ನನ್ನ ಬೇಡಿಕೆ ಮಾತ್ರ ಸ್ಪಷ್ಟ, ಈ ಕೂಡಲೇ ನಾಳೆ ದಿವಸನೇ ಆ ರಂಗಮಂದಿರ, ಬಯಲು ರಂಗಮಂದಿರ ಸಮುದಾಯ ಭವನವನ್ನ ಆರಂಭ ಆಗಬೇಕು. ಅದನ್ನ ಅವರ ಸಾಹೇಬರ, ನಮ್ಮ ದೊಡ್ಡ ಸಾಹೇಬರ ಜನ್ಮದಿನ ಫೆಬ್ರವರಿ ಹದಿನಾರು, ಫೆಬ್ರವರಿ ಹದಿನಾರು ನಮ್ಮ ಸಾಹೇಬರ ದಿನ, ಅವತ್ತು ಉದ್ಘಾಟನೆ ಆಗಬೇಕು. ನಮಸ್ಕಾರ.
ಆ ಪ್ರತಿಭಾವಂತರಿಗೆ ಏನಿವತ್ತು ದತ್ತು ಪುರಸ್ಕಾರವನ್ನ ಸುಮಾರು ಒಂದು ಲಕ್ಷ ರೂಪಾಯಿಯನ್ನ ಅವರು ದತ್ತು ಪುರಸ್ಕಾರಕ್ಕಾಗಿ ಮೀಸಲಾಗಿ ಇಟ್ಟು ಆ ಪ್ರತಿಭಾವಂತರಿಗೆ ಇವತ್ತು ಪ್ರೋತ್ಸಾಹಿಸಿ ಅವರು ಇನ್ನೂ ಒಳ್ಳೆಯ ವಿದ್ಯಾರ್ಥಿಗಳಾಗಿ ಈ ದೇಶದ ಭವಿಷ್ಯದ ಪ್ರಜೆಗಳಾಗಿ ಹೊರಹೊಮ್ಮಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದು ನಿಜವಾಗಲೂ ಶ್ಲಾಘನೀಯ. ಅವರಿಗೆ ಈ ವೇದಿಕೆ ಪರವಾಗಿ ನಾನು ತಮ್ಮೆಲ್ಲರ ಪರವಾಗಿ ನಾನು ವಿಶೇಷವಾದ ಧನ್ಯವಾದಗಳನ್ನು ಅವರಿಗೆ ಅರ್ಪಿಸಲು ಬಯಸ್ತೇನೆ. ಹಾಗೆ ನಮ್ಮ ಹುನಗುಂದದ ಏನು ಆದರ್ಶ ವಿದ್ಯಾಲಯ ಇಲ್ಲಿವರೆಗೆ ಅದು ಪ್ರೌಢಶಾಲೆಯಾಗಿ ನಾನು ಎರಡ್ ಸಾವಿರ ಹದಿಮೂರು ಹದಿನಾಲ್ಕನೇ ಸಾಲಿನಲ್ಲಿ ಆ ಒಂದು ಆದರ್ಶ ವಿದ್ಯಾಲಯವನ್ನ ನಮ್ಮ ಹಿಂದಿನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಪ್ರತಿಯೊಂದು ತಾಲೂಕಕ್ಕೆ ಆದರ್ಶ ವಿದ್ಯಾಲಯವನ್ನ ಇರಬೇಕು ಅನ್ನೋ ಉದ್ದೇಶದಿಂದ ಸರ್ಕಾರದಿಂದ ಮಂಜೂರಾತಿಯನ್ನು ಮಾಡಿಸಿ ಅದಕ್ಕೆ ಕಟ್ಟಡವನ್ನು ನಿರ್ಮಾಣ ಮಾಡಿ ನಾನೇ ಉದ್ಘಾಟನೆ ಮಾಡಿ ಪ್ರಾರಂಭ ಮಾಡಿದ್ದೆ. ಈ ಬಾರಿ ಅದೇ ಆದರ್ಶ ಮಹಾವಿದ್ಯಾಲಯಕ್ಕೆ ಪದವಿ ಪೂರ್ವ ಕಾಲೇಜಿನ ಅವಶ್ಯಕತೆ ಕೂಡ ಇದೆ ಅನ್ನೋದನ್ನ ಅರ್ಥಕೊಂಡು ಅಲ್ಲಿ ಪದವಿ ಪೂರ್ವ ಕಾಲೇಜನ್ನು ಕೂಡ ಇವತ್ತು ಉದ್ಘಾಟನೆ ಬಹಳ ಸಂತೋಷದಿಂದ ಮಾಡಿ ಬಂದಿದ್ದೀನಿ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ.
ಕ್ಷೇತ್ರದಲ್ಲಿ ಅದು ಸರ್ಕಾರದ ಪಾತ್ರ ಬಹಳ ಪ್ರಮುಖವಾಗಿರಬೇಕು. ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು, ಗುಣಮಟ್ಟದ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ಸಿಗಬೇಕು ಅನ್ನೋದು ಮೂಲ ಉದ್ದೇಶ, ನಮ್ಮ ಸರ್ಕಾರದ ಒಂದು ಸಿದ್ಧಾಂತ. ಆ ಒಂದು ನಿಟ್ಟಿನಲ್ಲೇ ಇವತ್ತು ನಮ್ಮ ಕರ್ನಾಟಕ ಘನ ಸರ್ಕಾರ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯನವರು ಬಹಳ ವಿಶೇಷವಾಗಿ ಕಾಳಜಿಯನ್ನು ವಹಿಸಿ ಪ್ರಾಥಮಿಕ, ಪ್ರೌಢ, ಪದವಿ ಪೂರ್ವ, ಪದವಿ ಕಾಲೇಜಿನಲ್ಲಿ ಮತ್ತು ವೃತ್ತಿಪರ ಕೋರ್ಸ್ಗಳಿಗೂ ಕೂಡ ಅನೇಕ ಸರ್ಕಾರದ ಸವಲತ್ತುಗಳನ್ನ ಕೊಡೋದಕ್ಕೆ ಇವತ್ತು ನಮ್ಮ ಸರ್ಕಾರ ಬದ್ಧವಾಗಿದೆ. ಖಂಡಿತವಾಗಿ ತಮಗೆಲ್ಲ ರೀತಿಯನ್ನ ಸಹಕಾರ, ಪ್ರೋತ್ಸಾಹವನ್ನ ನಾವು ಖಂಡಿತವಾಗಿ ನೀಡೋದಕ್ಕೆ ಸಿದ್ಧ ಆಗಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಇವತ್ತು ನನ್ನ ಮತಕ್ಷೇತ್ರಕ್ಕೆ ಹುನಗುಂದಕ್ಕೆ ಬಂದ್ರೆ ಬಹುತೇಕ ನಮ್ಮ ತಂದೆಯವರು ನಮ್ಮ ಕೊಡಿಸಾಗರ ಜೊತೆಗೆ ಅತ್ಯಂತ ಒಡನಾಡಿ, ಅದರ ನಂತರ ನಮ್ಮ ತಾಯಿಯವರು ಕೂಡ ಕೇವಲ ಎಂಟು ತಿಂಗಳಲ್ಲಿ ಶಾಸಕರಿದ್ರು, ಎಂಟು ತಿಂಗಳಷ್ಟೇ ಶಾಸಕರಿದ್ರು. ತದನಂತರ ನಾನು ಮೂರನೇ ತಲೆಮಾರು ನನ್ನ ಮನೆತನದಲ್ಲಿ. ಇವತ್ತು ನನಗೂ ಕೂಡ ಆ ಭಾಗ್ಯವನ್ನು ತಂದುಕೊಟ್ಟಿದ್ದಾರೆ. ಅತ್ಯಂತ ಹೆಚ್ಚಿನ ಒಂದು ಇವತ್ತು ಆಸಕ್ತಿಯನ್ನ ಮತ್ತು ಪ್ರಾತಿನಿಧ್ಯತೆಯನ್ನ ನಾನು ಶಿಕ್ಷಣಕ್ಕಾಗಿ ಕೊಡುವಂತ ಕೆಲಸ ನಾನು ಕಳೆದ ಬಾರಿ ಶಾಸಕನಾಗಿದ್ದಾಗೂ ಕೂಡ ಮಾಡಿದ್ದೇನೆ. ಈ ಬಾರಿ ಕೂಡ ಹೆಚ್ಚಿನ ಒಂದು ಆದ್ಯತೆಯನ್ನು ನಮ್ಮ ಸರ್ಕಾರಿಯ ಪ್ರಾಥಮಿಕ ಶಾಲೆ ಇರ್ಬೋದು, ಪ್ರೌಢಶಾಲೆ ಇರ್ಬೋದು, ಪದವಿ ಪೂರ್ವ ಕಾಲೇಜ್ ಇರ್ಬೋದು, ಪದವಿ ಕಾಲೇಜು ಮತ್ತು ವೃತ್ತಿಪೂರ್ವ ಕೋರ್ಸ್ಗಳಿಗೆ ಕೂಡ ಹೆಚ್ಚಿನ ಆದ್ಯತೆಯನ್ನ ಕೊಡುವಂತ ಕೆಲಸ ನಾನು ಮಾಡ್ತಾ ಇದ್ದೀನಿ ಅನ್ನೋ ಮಾತು ಕೂಡ ನಾನು ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಹಿಂದೆ ನಾನು ಹಿಂದಿನ ಅವಧಿಯಲ್ಲಿ ಒಂದು I T I ಕಾಲೇಜನ್ನು ಮಂಜೂರಾತಿ ಮಾಡಿಸಿದೆ. ಈ ಬಾರಿ ನಾನು ಮತ್ತು ಗೆದ್ದು ಬಂದ ಮೇಲೆ ಹೆಂಗ ಕಾಕಾತಳಿ ಐತಿ, ಅದೃಷ್ಟ ಐತಂದ್ರೆ ಇಲ್ಲಿ ಪ್ರಾರಂಭ ಕೂಡ ಮಾಡಿದ್ದೆ I T I college. ತದನಂತರ ಇದೇ ಆವರಣದಲ್ಲಿ ಪ್ರಾರಂಭ ಮಾಡಿದ್ದೆ. ತದನಂತರ ಇವತ್ತು ಅದು ಕಟ್ಟಡ ಇರಲಿಲ್ಲ, ಸ್ವಂತ ಕಟ್ಟಡ. ಮೊನ್ನೆ ತಾನೇ ಮಾನ್ಯ ನಮ್ಮ ಶರಣಪ್ರಕಾಶ್ ಪಾಟೀಲ್ ಏನು ನಮ್ಮ ಸಚಿವರು ಅದಕ್ಕೆ ಸುಮಾರು ಮೂರುವರೆ ಕೋಟಿ ರೂಪಾಯಿ ಒಂದು ಬಿಲ್ಡಿಂಗ್ ದುಡ್ಡನ್ನು ಕೂಡ ಇವತ್ತು ಸ್ಯಾಂಕ್ಷನ್ ಮಾಡಿದ್ದಾರೆ ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಅದೇ ಶಾಲಾ ಕಾಲೇಜುಗಳಿಗೆ ವಿಶೇಷವಾಗಿ ಅನೇಕ ಆದ್ಯತೆ ಪೂರ್ವಕವಾಗಿ ನಾವು ಈಗಾಗಲೇ ಕಟ್ಟಡ ಕೊಠಡಿಗಳಿರ್ಬೋದು, ಅಲ್ಲಿ ಆಟದ ಮೈದಾನ ಇರ್ಬೋದು, ಅಲ್ಲಿ ಮೂಲಭೂತ ಸೌಕರ್ಯ, ವಿಶೇಷವಾಗಿ ಸರ್ಕಾರಿ ಒಂದು ಕ್ಷೇತ್ರದಲ್ಲಿ ಶಿಕ್ಷಣ ಇಲಾಖೆ ನಮ್ಮ ಶಾಲಾ ಶಿಕ್ಷಣ ಇರುವಂತದ್ದು ನಮಗೆ ಕಂಡು ಬಂದು ಅದಕ್ಕೆ ಆದ್ಯತೆ ಮೇರೆಗೆ ಈಗಾಗಲೇ ನಾವು ಅಭಿವೃದ್ಧಿ ಕೆಲಸಗಳನ್ನ ಕೈಗೊಂಡ ಕೈಗೊಳ್ತಾ ಇದ್ದೀವಿ. ಅದಕ್ಕೆ ಇವತ್ತು ನಾನು ಈ ಸಂದರ್ಭದಲ್ಲಿ ಯಾಕೆ ಈ ಮಾತುಗಳನ್ನು ತಮ್ಮ ಹತ್ರ ಹೇಳಿ ಹೇಳಿ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲ ಇಷ್ಟು ಸರ್ಕಾರ ಸರ್ಕಾರ ಇರ್ಬೋದು, ಇವತ್ತು ನಾವು ಜನದ ಸ್ಥಳೀಯ ಪ್ರತಿನಿಧಿಗಳಾಗಿರ್ಬೋದು, ನಾವು ಏನೇನು ಆದ್ಯತೆ ಮೇರೆಗೆ ತಮಗೆ ಅವಕಾಶಗಳನ್ನು ಒದಗಿಸಿಕೊಡೋದಕ್ಕೆ ನಾವು ಮುಂದಾಗಿದ್ದೀವಿ. ಅದೇ ರೀತಿ ತಾವು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡೋದು, ಒಳ್ಳೆಯ ಗುಣವಂತರಾಗಿ ಈ ದೇಶದ ಹೆಮ್ಮೆಯ ಭಾವೈಕ್ಯತೆಯನ್ನು ಇಟ್ಟುಕೊಂಡು ತಾವೆಲ್ಲರೂ ಒಳ್ಳೆಯ ಪ್ರಜೆಗಳಾಗಿ ಈ ದೇಶವನ್ನ ಮುನ್ನಡೆಸುವಂತ ಕೆಲಸ ತಾವು ಮಾಡಬೇಕು ಅನ್ನೋದನ್ನು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆಪಡ್ತೇನೆ. ಎಸ್ ಎಲ್ ಸಿ ಆಗಿರ್ಬೋದು, ಪಿ ಯು ಸಿಯಲ್ಲಿ ಅತ್ಯಂತ ಹೆಚ್ಚಿನ ಅಂಕವನ್ನು ಪಡೆದು ನಮ್ಮ ತಾಲೂಕಿನ ಕೀರ್ತಿ ಘನತೆಯನ್ನು ಕೂಡ ಹೆಚ್ಚಿಸಿದಿರಿ. ಅದಕ್ಕೆ ಈ ವೇದಿಕೆ ಪರವಾಗಿ ಇಲ್ಲೇನು ಪ್ರತಿಭಾವಂತರು, ಒಳ್ಳೆಯ ವಿದ್ಯಾರ್ಥಿಗಳು ಇವತ್ತು ಈ ಕ್ಷೇತ್ರದ ಹೆಸರನ್ನ, ಘನತೆ, ಗೌರವವನ್ನು ಹೆಚ್ಚಿಸಿದಂತವರಿಗೆ ನಾನು ವಿಶೇಷವಾದ ಅವರಿಗೆ ಅಭಿನಂದನೆಯನ್ನು ಕೂಡ ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಬಯಸ್ತೇನೆ. ವಿದ್ಯಾರ್ಥಿಗಳು ಈ ಕಾಲೇಜಿನಲ್ಲಿ, ನಮ್ಮ ಪದವಿ ಪೂರ್ವ ಕಾಲೇಜಿನಲ್ಲಿ ಇವತ್ತು ಓದ್ತಾ ಇದ್ದಾರೆ ಅನ್ನೋದು ಬಹಳ ಸಂತೋಷ ಆಯಿತು. ಅದೇ ರೀತಿ ನಮ್ಮ ಪದವಿ ಕಾಲೇಜ್ ಇಡೀ ಬಾಗಲಕೋಟೆ ಜಿಲ್ಲೆಯಲ್ಲೇ ಯಾವ ಪದವಿ ಕಾಲೇಜು ಕೂಡ ಇಲ್ಲ. ಸುಮಾರು ಹದಿನೈದು ನೂರು ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ವಿದ್ಯಾಭ್ಯಾಸವನ್ನು ನಮ್ಮ ಕಾಲೇಜಿನಲ್ಲಿ ಮಾಡ್ತಾ ಇದ್ದಾರೆ. ಬಹುತೇಕ ಈಗಾಗಲೇ ಅಲ್ಲಿ ಕೊಠಡಿಯ ಕೊರತೆ ಇತ್ತು. ಕಳೆದ ಬಾರಿ ನಾನು ಆ ಯು ಜಿ ಸಿ ಅಲ್ಲ, ಅದು ಯು ಜಿ ಸಿ ಬಂದಾಗ ನಾನು ಅದರ ಅಭಿವೃದ್ಧಿಯನ್ನು ಪಡಿಸಿ U G C B rank ಬರುವಾಗ ಅದರ A rank NAAC NAAC committee NAAC committee ಬಂದಾಗ ಬಿ ರ್ಯಾಂಕ್ ಬಂತಲ್ಲ, ಅದು ಬಿ ಪ್ಲಸ್ ಬಂತು. ಅದೇ ರೀತಿ ಇಳಕಲಲ್ಲಿ ಕೂಡ ಈ ಬಾರಿ ಇಳಕಲಲ್ಲಿ ಕೂಡ ಅಲ್ಲಿ ಕೂಡ ಬಿ ಒಂದು ರ್ಯಾಂಕ್ ಅನ್ನ ನಮ್ಮ ಪದವಿ ಕಾಲೇಜಿಗೆ ಬಂದಿದೆ. ಪದ್ಧತಿಯನ್ನ ನಾವು ಕೊಟ್ಟು ಯಾಕೆ ಈ ಶಿಕ್ಷಣ ಕ್ಷೇತ್ರವನ್ನು ಬೆಳೆಸಬೇಕು ಅಂದ್ರೆ, ಎಷ್ಟೋ ಜನ ಬಡ ವಿದ್ಯಾರ್ಥಿಗಳು ಶಿಕ್ಷಣದಿಂದ ವಂಚಿತರಾದಂಥವರಿಗೆ ಯಾರು ಕೂಡ ಶಿಕ್ಷಣದಿಂದ ವಂಚಿತ ಆಗಬಾರದು ಅನ್ನೋದು ನಮ್ಮ ಸರ್ಕಾರದ ಗುರಿ, ನಮ್ಮ ಮುಖ್ಯಮಂತ್ರಿಗಳ ಗುರಿ ಮತ್ತು ನನ್ನ ಗುರಿ ಕೂಡ ಅದೇ ಇದೆ ಅನ್ನೋ ಮಾತನ್ನು ಕೂಡ ಈಗಾಗಲೇ ಮೊನ್ನೆ ತಾನೇ ನಮ್ಮ ಆ, ಉನ್ನತ ಶಿಕ್ಷಣ ಸಚಿವರಿಗೆ ಮತ್ತು ನಮ್ಮ ಮೆಡಿಕಲ್ ಎಜುಕೇಶನ್ ಮಿನಿಸ್ಟರ್ ಹತ್ರ ಬರುತ್ತೆ ಈಗ I T I college ಮತ್ತು ಪಾಲಿಟೆಕ್ನಿಕಲ್ ಕಾಲೇಜ್ ಹುನಗುಂದಕ್ಕೊಂದು ಇಳಕಲ್ಕ್ಕೊಂದು ಇದೇ ವರ್ಷದಲ್ಲಿ ಒಂದು ಪಾಲಿಟೆಕ್ನಿಕಲ್ ಎರಡು ಕಾಲೇಜನ್ನು ಮಂಜೂರಾತಿ ಮಾಡಿಸೋದಕ್ಕೆ ಈಗಾಗಲೇ ಪ್ರಸ್ತಾವನೆ ಇಟ್ಟಿದ್ದೇನೆ. ಖಂಡಿತವಾಗಿ ಪಾಲಿಟೆಕ್ನಿಕಲ್ ಕಾಲೇಜನ್ನು ಕೂಡ ಮಂಜೂರಾತಿ ಅದು ತರುವಂತ ಕೆಲಸ ಮಾಡ್ತೀವಿ. ಮತ್ತು ಇನ್ನೂ ಅನೇಕ ರೀತಿಯಲ್ಲಿ ಅಭಿವೃದ್ಧಿ ಪಡಿಸೋದಕ್ಕೆ ಶಿಕ್ಷಣ ಇಲಾಖೆಗೆ ನಾವು ಈಗಾಗಲೇ ಅನೇಕ ಯೋಜನೆಗಳನ್ನ ಕೈಗೊಂಡಿದ್ದೀವಿ. ಬರೋ ದಿನಗಳಲ್ಲಿ ನಮ್ಮ ಕ್ಷೇತ್ರದ ವಿದ್ಯಾರ್ಥಿಗಳು ಅಥವಾ ಹೊರಗಿನ ಕ್ಷೇತ್ರದ, ಯಾಕಂದ್ರೆ ಪದವಿ ಪೂರ್ವ ಪದವಿ ಕಾಲೇಜಿನಲ್ಲಿ ಇಡೀ ಜಿಲ್ಲೆಯ ವಿದ್ಯಾರ್ಥಿಗಳು ಬಂದು ಇಲ್ಲಿ ಓದ್ತಾರೆ. ಐದು ಜಿಲ್ಲಾ ವಿದ್ಯಾರ್ಥಿಗಳು ಹುನಗುಂದದಲ್ಲಿ ಓದ್ತಾರೆ ಅಂದ್ರೆ ನಾವು ಎಷ್ಟು ಹೆಮ್ಮೆಯನ್ನು ಪಡಬೇಕು ಅನ್ನೋದು ವಿದ್ಯಾರ್ಥಿಗಳು ಅರ್ಥ ಮಾಡ್ತಾರೆ. ವಿದ್ಯಾರ್ಥಿಗಳು ಹುನಗುಂದಕ್ಕೆ ಬಂದು ಓದ್ತಾರೆ ಅಂದ್ರೆ ಅಲ್ಲಿ ಎಲ್ಲ ಶಿಸ್ತು ಮತ್ತು ಬದ್ಧತೆ ಮತ್ತು ಎಲ್ಲ ರೀತಿಯ ಅನುಕೂಲಗಳು ಇದ್ದಾಗ ವಿದ್ಯಾರ್ಥಿಗಳು ಬರೋದಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅನ್ನೋದು ನಮ್ಮ ಮೂಲ ಗುರಿಯಾಗಿದೆ ಅನ್ನೋ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ನಮ್ಮ ಕೊನಸಾಗರ್ ಅವರು ಮತ್ತು ನಮ್ಮ ಸಂಗಪ್ಪ ಊರಿಗೆರೆಯವರು ಪ್ರಾಚಾರ್ಯರು ಎಲ್ಲರೂ ಸೇರಿಕೊಂಡು ಇವತ್ತು ಆದರ್ಶ ವಿದ್ಯಾಲಯವನ್ನ ಇವತ್ತು ನಾವು ಪಿ ಯು ಪದವಿ ಪೂರ್ವ ಕಾಲೇಜನ್ನು ಪ್ರಾರಂಭ ಮಾಡಿದ್ವಿ. ಬಹುತೇಕ ಇಲ್ಲಿ ಒಳ್ಳೆಯ ಒಂದು ಸ್ಟ್ರೆಂತ್ ಇದೆ, ಐನೂರಕ್ಕೂ ಐನೂರ ಐದು ಇದೆ. ಬಹುತೇಕ ನಾನು ಅದಕ್ಕೆ ಕೇಳಿದೆ, ನಮ್ಮ ಪ್ರಾಚಾರ್ಯ ಎರಡು ಕಡೆ ಅವರ ಚಾರ್ಜ್ ಅದಾರ, ಇಲ್ಲಿ ಅವರ ಅದಾರ, ಅಲ್ಲಿ ಕೂಡ ಅವರೇ ಪ್ರಭಾವಿ ಪ್ರಾಚಾರ್ಯ ಆಗಿದ್ದಾರೆ. ಅದಕ್ಕೆ ಸ್ವಲ್ಪ ವಿದ್ಯಾರ್ಥಿಗಳು ಅಲ್ಲಿ ಬರೀ ಹನ್ನೆರಡು ಜನ ಅದಾರ ಅಂತ ಹೇಳಿದ್ರು. ಅದಕ್ಕೆ ಇಲ್ಲಿ ವಿದ್ಯಾರ್ಥಿಗಳನ್ನು ಸ್ವಲ್ಪ ಅಲ್ಲಿ ಕರ್ಕೊಂಡು ಹೋಗ್ರಿ ಅಂತ ಹೇಳಿದೆ ನಾನು ಅವರಿಗೆ. ಇಲ್ಲಿ ಅನೇಕ ವಿಚಾರಗಳನ್ನ ನಮ್ಮ ಮನೆತನದ ಜೊತೆಗೆ ಇರುವಂತ ಒಡನಾಟ ನಾನು ಬಾಲ್ಯ ಜೀವನದಿಂದ ಅವ್ರು ನೋಡಿದ್ದೀನಿ. ಶಿಕ್ಷಕರಾಗಿ, ಒಬ್ಬ ಒಳ್ಳೆಯ ಶಿಕ್ಷಕರಾಗಿ ಇವತ್ತು ವಿದ್ಯಾನಗರ ಶಾಲೆ, ಬಹುತೇಕ ಪ್ರಾಥಮಿಕ ಶಾಲೆ ಅವರು ಬಂದ ಮೇಲೆ ಆ ಶಾಲೆ ಉದ್ಧಾರ ಆಯಿತು. ಇವತ್ತು ಅತ್ಯಂತ ಹೆಚ್ಚಿನ ಸಂಖ್ಯೆಯ ಪ್ರಾಥಮಿಕ ಶಾಲೆಯ ಮಕ್ಕಳು ಎಲ್ಲಿದ್ದಾರೆ ಅಂದ್ರೆ ಅದು ವಿದ್ಯಾನಗರದಲ್ಲಿದ್ದಾರೆ. ಈ ಕ್ಯಾಂಪಸ್ ಅದೃಷ್ಟ. ಏನು ಇರ್ಬೋದು, ಪ್ರಾಥಮಿಕ ಇರ್ಬೋದು, ಪ್ರೌಢ ಈಗಾಗಲೇ ಸರ್ಕಾರ ಅದರ ಮಂಜೂರಾತಿಯನ್ನು ಕೂಡ ಮಾಡಿದೆ ಅನ್ನೋ ಮಾತನ್ನು ಹೇಳಿ ಕೂಡ ಮಾಡಿಕೊಡುವಂತ ಕೆಲಸ ಮಾಡಿದೆ ಅನ್ನೋ ಮಾತನ್ನು ಕೂಡ ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ನಮ್ಮ ಎಸ್ ಕೆ ಕೊಡಸಾಗರ್ ಅವರು ಭಾವುಕರಾಗಿ ಬಹಳಷ್ಟು ವಿಚಾರಗಳನ್ನು ಹೇಳಿದ್ರು. ಯಾಕಂದ್ರೆ ಆ ಒಂದು ಸಂಬಂಧ ನಾನು ಕೂಡ ಭಾವುಕ ಆದೆ. ಯಾಕಂದ್ರೆ ಅವತ್ತು ಪರಿಸ್ಥಿತಿ ಅನುಗುಣವಾಗಿ ಅವರು ನಮ್ಮ ತಂದೆಯವರ ಜೊತೆಗೆ ಬಹಳ ಅತ್ಯಂತ ಒಡನಾಡಿಗಳಾಗಿ ಅವ್ರ ಜೊತೆಗೆ ಯಾವತ್ತೂ ಸದಾಕಾಲ ನಿಂತಂತವ್ರು. ಅದು ನನ್ನ ಜೊತೆಗೆ ಕೂಡ ಅದಾರೆ ಇವತ್ತು. ಅವರು ನನ್ನ ಜೊತೆಗೆ ಒಡನಾಟ ಇಲ್ಲ ಅಂತಲ್ಲ, ನಮ್ಮ ತಂದೆಯವ್ರಿಗೆ ಅವರು ಶಿಕ್ಷಕರಾಗಿ ಮಾರ್ಗದರ್ಶನವನ್ನು ಕೂಡ ಮಾಡುವಂತ ಕೆಲಸ ಮಾಡ್ತಾರೆ. ಈಗಾಗಲೇ ಅವ್ರು ಹೆಂಗ್ ಹೇಳಿದ್ರು ನಿಮ್ಗೆ ಕೇಳಿಸ್ಕೊಂಡ್ರಿ, ಎಲ್ಲ ವಿದ್ಯಾರ್ಥಿಗಳು ಆರ್ಡರ್ ಮಾಡಿದ್ರು ಅವರು. ಏನು ತಂದೆಯವರ ಹುಟ್ಟುಹಬ್ಬ, ನಮ್ಮ ಎಸ್ ಆರ್ ಕಾಶ್ಯಪ್ ಹುಟ್ಟುಹಬ್ಬ. ಯಾಕಂದ್ರೆ ಅವ್ರ ಬಗ್ಗೆನೂ ನಾನು ಹೇಳಲೇಬೇಕು. ಈ ಮತಕ್ಷೇತ್ರದಲ್ಲಿ ಪ್ರಾಥಮಿಕ ಶಾಲೆಗಳಿರ್ಲಿಲ್ಲ ಹಳ್ಳಿಯಲ್ಲಿ. ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ಈ ರಾಜ್ಯದ ಹಿಂದಿನ ಮುಖ್ಯಮಂತ್ರಿಗಳು, ಹಿಂದಿನ ಶಿಕ್ಷಣ ಸಚಿವರಾದಂತ ವೀರಪ್ಪ ಮೋದಿ ಶಿಕ್ಷಣ ಸಚಿವರಿದ್ದಾಗ ಪ್ರತಿ ಒಂದು ಊರಿಗೆ ಕೂಡ ಪ್ರಾಥಮಿಕ ಶಾಲೆಯನ್ನ ತೆರೆಯುವಂತ ಕೆಲಸ ಅದು ಯಾರಾದ್ರೂ ಮಾಡಿದ್ರೆ ಈ ಮತಕ್ಷೇತ್ರದಲ್ಲಿ ನನ್ನ ತಂದೆಯವರು ಅನ್ನೋ ಮಾತನ್ನು ನಾನು ಬಹಳ ನಾನು ಕೂಡ ಮಾಡ್ತಾ ಇದ್ದೇನೆ. ಯಾಕಂದ್ರೆ ಎಲ್ಲ ವೃತ್ತಿಪೂರ್ವ ಕೋರ್ಸ್ ಆಗಿರ್ಬೋದು, ಪದವಿ ಪೂರ್ವ ಪದವಿ ಕಾಲೇಜ್ಗಳು ಎಲ್ಲ ಕಡೆ ಇರಬೇಕು. ಅಂದ್ರೆ ಕೇವಲ ಖಾಸಗಿ ಶಾಲೆನೇ ಇದಾವ ಅನ್ನೋದು ಬೇಡ ಅಂತ ಹೇಳಿ ಅದಕ್ಕೆ ನಾನು ಈ ಸಾರಿ ಬಂದ ತಕ್ಷಣ ಮೊದಲು ಮಾಡಿದ್ದು ಸುಮಾರು ಏಳೂವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂರು ಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ ಅನ್ನ ಕೊಟ್ಟಿದ್ದೀವಿ. ಮತ್ತು ಅದೇ ರೀತಿ ನಾನು ಪದವಿ ಪೂರ್ವ ಕಾಲೇಜು, ಪದವಿ ಕಾಲೇಜು ಕೂಡ ಕೊಡ್ತೀನಿ ಅಂತ ನಾನು ಈಗಾಗಲೇ ಮಾತನ್ನು ಕೊಟ್ಟಿದ್ದೇನೆ. ಇದೇ ವರ್ಷದಲ್ಲಿ ನಾವು ಎಲ್ಲ ಪದವಿ ಪೂರ್ವ ಕಾಲೇಜ್ ಮತ್ತು ಇನ್ನುಳಿದಂತ ಶಾಲೆಗಳಿಗೆ ಕೂಡ ಸ್ಮಾರ್ಟ್ ಕ್ಲಾಸ್ ಅನ್ನು ಒದಗಿಸುವಂತ ಕೆಲಸ ನಾನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ನಮ್ಮ ಕೊನಸಾಗರ್ ಅವರ ಆರ್ಡರ್ ಅನ್ನು ನಾನು ಒಪ್ಕೊತೀನಿ.
ತಪ್ಪು ತಿಳ್ಕೊಬಾರ್ದು. ನೀವು ನನಗಿಂತ ಹಿರಿಯರಿದ್ದೀರಿ, ಆರ್ಡರ್ ಮಾಡಬಹುದು. ನಮ್ಮ ಮನೆತನದ ಕುಟುಂಬದ ಸದಸ್ಯರಿದ್ದೀರಿ. ಅದಕ್ಕಿಂತ ಹೆಚ್ಚಿಗೆ ಇವತ್ತೇನು ನಮ್ಮ ತಂದೆಯವರ ಆ, ಹುಟ್ಟುಹಬ್ಬದ ನಿಮಿತ್ತವಾಗಿ ಒಂದು ಬಹಳ ದಿವಸದ ಬೇಡಿಕೆ. ಯಾಕಂದ್ರೆ ನಮ್ಮ ತಂದೆಯವರು ಒಬ್ರು ಒಳ್ಳೆ ಕಲಾವಿದರು, ಕ್ರೀಡಾಪಟು ಆಗಿದ್ರು, ಕಲಾವಿದರು ಆಗಿದ್ರು. ಅದಕ್ಕೆ ಅವರ ಹೆಸರಿನಲ್ಲಿ ಏನಿವತ್ತು ಒಂದು ಬಯಲ ರಂಗಮಂದಿರವನ್ನ ರಚಿಸೋದಕ್ಕ ತಾವು ಆದೇಶ ಕೊಟ್ಟಿದ್ರಿ. ನನ್ನ ಹತ್ರ ಈಗಾಗಲೇ ದುಡ್ಡು ಐತಿ, ಅದಕ್ಕೆ ಜಾಗ ಒಂದು ನೀವು ತೋರಿಸ್ರಿ, ಅದಕ್ಕೆ ಒಂದು ಬಯಲರಂಗ ಮಂದಿರವನ್ನು ಮಾಡಿಕೊಡೋದಕ್ಕೆ ನಾನು ದುಡ್ಡನ್ನ ಕೊಡ್ತೀನಿ ಅನ್ನೋ ಮಾತನ್ನ ಇವತ್ತು ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಶುಭವನ್ನು ಹಾರೈಸ್ತೀನಿ. ತಾವು ಒಳ್ಳೆಯ ವಿದ್ಯಾವಂತರು, ಪ್ರತಿಭಾವಂತರಾಗಿ ಈ ದೇಶವನ್ನ ಭಾವೈಕ್ಯತೆ, ಏಕತೆಯಿಂದ ದೇಶದ ತತ್ವ ಸಿದ್ಧಾಂತ ಮತ್ತು ಸಂವಿಧಾನ, ಆ ಸಂವಿಧಾನದ ಅಡಿಯಲ್ಲಿ ಒಳ್ಳೆಯ ಭಾರತೀಯ ಪ್ರಜೆಗಳಾಗಿ ತಾವು ದೇಶವನ್ನ ಕಟ್ಟುವಂತ ಕೆಲಸ, ಈ ದೇಶವನ್ನ ಪ್ರಗತಿಯತ್ತ ಒಯ್ಯುವಂತ ಕೆಲಸ ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ಎಲ್ಲರಲ್ಲಿ ಮತ್ತೊಮ್ಮೆ ವಿನಂತಿ ಮಾಡಿಕೊಂಡು ತಮಗೆಲ್ಲರಿಗೂ ಶುಭವನ್ನು ಹಾರೈಸಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಎಸ್ ಆರ್ ಕೆ ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮ, ಬೆಂಗಳೂರು, ಕರ್ನಾಟಕ ಸರ್ಕಾರ ಹಾಗೂ ಜನಪ್ರಿಯ ಶಾಸಕರು, ಹೊನಗುಂದ ಮತಕ್ಷೇತ್ರ ಇವರಿಗೆ ನಮ್ಮ ಕಾಲೇಜಿನ ಪ್ರಾಚಾರ್ಯ ಪರವಾಗಿ, ಎಲ್ಲ ಉಪನ್ಯಾಸಕರ ಪರವಾಗಿ, ವಿದ್ಯಾರ್ಥಿಗಳ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ.
ದತ್ತಿ ಪುರಸ್ಕಾರ ಕಾರ್ಯಕ್ರಮವನ್ನ ನೆರವೇರಿಸಿ ನೆರವೇರಿಸಿಕೊಟ್ಟಂತ ಶ್ರೀ ಎಚ್ ಡಿ ಅರಸಿಂಹನಿಗೆ ಧನ್ಯವಾದಗಳು. ಈಗ ಉದ್ಘಾಟನಾ ಪರ ಮಾತು ಹಾಗೂ.
ಆತ್ಮೀಯರೇ, ಸನ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳ ಸ್ವಾಗತ.